ನಾನು ಎನ್ನುವ ನಾನು ಅಂದರೆ ಏನು ಎಂದು ಗೊತ್ತಿಲ್ಲದವರು ಇಲ್ಲ ಎಂಬಂತೆ ನಾವಿದ್ದೇವೆ ಮತ್ತು ಬದುಕುತ್ತಿದ್ದೇವೆ ಕೂಡ. ಆದರೆ ಅನೇಕರು ನಾನು ಎನ್ನುವುದು ಹಾಗಲ್ಲ, ಅದು ಆತ್ಮವನ್ನು ಕುರಿತದ್ದಾಗಿದೆ, ಆದ್ದರಿಂದ ನಾನು ಅಂದರೆ ನಾನಲ್ಲ ಎಂದು ತಿಳಿದುಕೊಂಡವರೆಂದುಕೊಂಡು ವ್ಯಾಖ್ಯಾನಿಸುತ್ತಾರೆ. ಈ ಎರಡೂ ವಿಚಾರಗಳು ಪೂರ್ತಿ ಸತ್ಯವೂ ಅಲ್ಲ, ಪೂರ್ತಿ ಅಸತ್ಯವೂ ಅಲ್ಲ. ಯಾಕೆಂದರೆ ಸತ್ಯ ಎನ್ನುವುದಕ್ಕೆ ಏಕಮುಖವಿಲ್ಲ, ಅದಕ್ಕೆ ಅನೇಕ ಮುಖಗಳಿವೆ. ಹಾಗೆ ಅಸತ್ಯ ಎನ್ನುವುದು ಯಾವತ್ತೂ ಸುಳ್ಳಾಗಿರಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ನಾವು ಕಾಣದೇ ಇದ್ದದ್ದು ನಮ್ಮ ಪಾಲಿಗೆ ಅಸತ್ಯವಾಗಿರಬಹುದಾದರೂ ಇನ್ನೊಬ್ಬರು ಅದನ್ನು ಕಂಡುಕೊಂಡಿರಬಹುದು. ಹಾಗಾಗಿ ಲೋಕದಲ್ಲಿ ಸತ್ಯ ಎನ್ನುವುದು ಹೇಗೆ ಕರಾರುವಾಕ್ಕಾಗಿ ಇದೆ ಎಂದು ನಾವು ನಂಬಿಕೊಂಡಿದ್ದೇವೆಯೋ ಹಾಗೆ ಅಸತ್ಯ ಎನ್ನುವುದು ಇನ್ನೊಬ್ಬರಿಗೆ ಇನ್ನೊಂದು ರೀತಿಯಲ್ಲಿ ಕರಾರುವಾಕ್ಕಾಗಿ ಸತ್ಯವಾಗಿರಬಹುದು. ಉದಾಹರಣೆಗೆ, ನಮ್ಮ ದೇವರು ನಮಗೆ ಸತ್ಯ, ಅದು ನಮ್ಮ ಮತ. ಇನ್ನೊಬ್ಬರ ದೇವರು ಇನ್ನೊಬ್ಬರಿಗೆ ಸತ್ಯ, ಅದು ಅವರ ಮತ. ಅದನ್ನೇ ಉಪನಿಷತ್ತು ಸತ್ಯವೆನ್ನುವುದು ಬಂಗಾರದ ಮುಚ್ಚಳವಿರುವ ಪಾತ್ರೆಯೊಳಗಿದೆ ಎನ್ನುತ್ತದೆ. ಅಣ್ಣ ಬಸವಣ್ಣ ದೇಹವೇ ದೇವಾಲಯ ಎಂದ. ಅದನ್ನು 21ನೇ ಶತಮಾನದಲ್ಲಿ ಇರುವ ನಾವು ಇನ್ನೂ ಒಪ್ಪಿಕೊಂಡಿಲ್ಲ. ಒಪ್ಪಿಕೊಂಡಿದ್ದರೆ ಇಷ್ಟು ಆರಾಧನಾ ಸ್ಥಳಗಳು ಇರುತ್ತಿದ್ದಿಲ್ಲ. ನನ್ನಂತಹ ಸಾಮಾನ್ಯನು ಈ ಮಾತನ್ನು ಹೇಳಿದರೆ ಅಂಥವರನ್ನು ನಿರೀಶ್ವರವಾದಿ ಅಥವಾ ದೈವ ವಿರೋಧಿ ಎನ್ನುತ್ತಿದ್ದೆವು. ಆದರೆ ಬಸವಣ್ಣ ಭಕ್ತಿ ಭಂಡಾರಿ ಅಂದರೆ ಈಶ್ವರವಾದಿ. ಅಂತಹ ಬಸವಣ್ಣ ಹೇಳಿದ್ದನ್ನು ಕೋಟ್ಯಾಂತರ ಜನ ಒಪ್ಪುತ್ತಾರೆ. ತಮಾಷೆಯ ವಿಚಾರ ಅಂದರೆ ಬಸವಣ್ಣನ ಆ ಮಾತನ್ನು ಒಪ್ಪುವ ಮಂದಿ ದೇವಾಲಯಕ್ಕೆ ಹೋಗಿ ದೇವರನ್ನು ಪೂಜಿಸುತ್ತಾರೆ. ದೇಹವೇ ದೇವಾಲಯ ಎಂದ ಬಸವಣ್ಣನ ಮೂರ್ತಿಯನ್ನಿಟ್ಟು ಆತನೇ ದೇವರೆನ್ನುವಂತೆ ಅರ್ಚಿಸುತ್ತಾರೆ. ನಾನು ಇದನ್ನು ತಪ್ಪು ಅನ್ನುವುದಿಲ್ಲ. ಯಾಕಂದರೆ ಬಸವಣ್ಣ ಕಂಡುಕೊಂಡ ಸತ್ಯ ಬೇರೆ, ನಾವು ಕಂಡುಕೊಂಡು ನಿರ್ಧರಿಸುವ ಸತ್ಯ ಬೇರೆ. ಬಸವಣ್ಣ ದೇಹವೇ ದೇವಾಲಯ ಅಂದದ್ದು ಯಾಕೆಂದರೆ ದೇವಾಲಯ ಸಂಸ್ಕೃತಿಯಲ್ಲಿ ವೈದಿಕ, ಅವೈದಿಕ ಅಥವಾ ಬ್ರಾಹ್ಮಣ, ಶೂದ್ರ ಎನ್ನುವುದೇ ಮುಖ್ಯವಾಗಿ ಅಸಮಾನತೆ ಮತ್ತು ಜೀವ ವಿರೋಧಿ ನೀತಿ ಹುಟ್ಟುತ್ತದೆ. ಬಸವಣ್ಣ ಎನ್ನುವುದು ಬಸವಣ್ಣನ ನಿಲುವಾಗಿತ್ತು. ಆದ್ದರಿಂದ ದೇವಾಲಯ ಎನ್ನುವ ದಂತಗೋಪುರ ಬೇಡ, ನಾವೆಲ್ಲರೂ ಸಮಾನರು ಎಂದುಕೊಳ್ಳಲಿಕ್ಕಾಗಿ ದೇಹವೇ ದೇವಾಲಯವಾಗಲಿ ಎನ್ನುವುದು ಆತನ ಆಶಯವಾಗಿತ್ತು. ಇದೇ ಬಸವಣ್ಣ ಸ್ಥಾವರಕ್ಕಳಿವುಂಟು ಜಂಗಮಕ್ಕೆ ಅಳಿವಿಲ್ಲ ಎಂದದ್ದು ನಮಗೆ ಗೊತ್ತು. ಸ್ಥಾವರ ಅಂದರೆ ಏನೆಂದು ನಮಗೆ ಗೊತ್ತು. ಭೂಮಿಯಲ್ಲಿ ಚಲಿಸದೇ ಇರುವವುಗಳೆಲ್ಲ ಸ್ಥಾವರ. ಜಂಗಮ ಎನ್ನುವುದು ಇದಕ್ಕೆ ವಿರುದ್ಧವಾದ ಪದ ಅಲ್ಲವಾದರೂ ಅದು ಚಲಿಸುವಂಥದ್ದಲ್ಲ ಎಂಬ ಅರ್ಥ ನಾವು ತಿಳಿದುಕೊಂಡಿದ್ದೇವೆ. ಜ ಅಂದರೆ ಜನನ ಇರುವಂತಹದ್ದು, ಗ ಅಂದರೆ ಗಮನ ಇರುವಂತಹದ್ದು, ಮ ಅಂದರೆ ಮರಣ ಇರುವಂತಹದ್ದು ಎಂದು ಜಂಗಮ ಶಬ್ದದ ಅರ್ಥ ಇದೆ ಎನ್ನುವವರು ಇಲ್ಲದಿಲ್ಲ. ಈ ಎರಡೂ ಸತ್ಯವೂ ಅಲ್ಲ, ಅಸತ್ಯವೂ ಅಲ್ಲ. ಹೇಗೆಂದರೆ ಗಾಳಿ, ಬೆಂಕಿ, ನೀರು ಈ ಮೂರರಲ್ಲಿ ಚಲಿಸುವ ಗುಣ ಉಂಟು. ಅದನ್ನು ಸ್ಥಾವರವೆನ್ನೋಣವೇ? ಹಾಗೆ ಹೇಳಲು ನಮಗೆ ಖಂಡಿತ ಕಷ್ಟವಾಗುತ್ತದೆ. ಭೂಮಿ ಮತ್ತು ಆಕಾಶದಲ್ಲಿ ಕಾಣುವ ಚಲನೆ ಇಲ್ಲ ಎಂದುಕೊಂಡಿದ್ದೇವೆ. ಆದರೆ ಭೂಮಿ ತಿರುಗುತ್ತದೆ ಎನ್ನುವುದು ನಮಗೆ ಗೊತ್ತಿದೆ. ಆಕಾಶ ಏನು ಮಾಡುತ್ತಿದೆ ಎನ್ನುವುದು ಇನ್ನೂ ನಮಗೆ ತಿಳಿದಿಲ್ಲ. ಅದು ನಾಳೆ ತಿಳಿಯಬಹುದು. ಈ ನೆಲೆಯಲ್ಲಿ ಪಂಚಭೂತಗಳು ಸ್ಥಾವರವೇ ಜಂಗಮವೆಂದರೆ ಉತ್ತರ ಒಂದೇ ಎಂದು ಆಗುತ್ತದೆ. ಹಾಗಾದರೆ ನಾನು ಎನ್ನುವುದು ಏನು ಎಂದು ಹೇಳುವುದು ನಾವು ಹೇಳುವಷ್ಟು ಸುಲಭವಲ್ಲ. ಅದಕ್ಕಾಗಿ ನಾನು ಎನ್ನುವುದನ್ನು ನಾವು ಮರೆಯಲು ಪ್ರಯತ್ನಿಸಬೇಕು ಎಂದು ನಾನು ಹೇಳುವುದಿಲ್ಲ.
ಹಾಗೆಂದು ನಾನು ಎನ್ನುವುದರ ಬದಲು ನೀನೂ ಎನ್ನಬೇಕಾಗಿಲ್ಲ. ಯಾಕೆಂದರೆ ಮನೋವಿಜ್ಞಾನದ ಪ್ರಕಾರ, ಸೈಕಾಲಜಿ ಪ್ರಕಾರ, ನಾನು ಎನ್ನುವುದು ಎಷ್ಟು ಸರಿಯೋ ನೀನು ಎನ್ನುವುದು ಅಷ್ಟೇ ಸರಿಯೇ. ನಾವು ನೀನು ಸರಿಯಿಲ್ಲ ಎಂದು ಹೇಳಿದರೆ ನಾವು ಸರಿಯಲ್ಲ ಎಂದೇ ಅರ್ಥ. ಸ್ಥಾವರಕ್ಕಳಿವುಂಟು ಜಂಗಮಕ್ಕಳಿವಿಲ್ಲ ಎಂದು ಹೇಳಿದ ಬಸವಣ್ಣ ಇನ್ನೊಂದು ಕಡೆ ಸ್ಥಾವರ ಜಂಗಮ ಒಂದು ಎಂದು ಅರಿದಡೆ ಕೂಡಲ ಸಂಗಮ ದೇವ ಶರಣ ಸನ್ನಿಹಿತ ಎನ್ನುತ್ತಾನೆ.